ನಿಮ್ಮ ಮಕ್ಕಳುಗಳು ಚೆನ್ನಾಗಿದ್ದಾರಾ ಆರೋಗ್ಯವಾಗಿ? You are blessed. ಅವರು ಸ್ವಲ್ಪ ಓದ್ತಾ ಇದ್ದಾರಾ ಇಲ್ವಾ, ತರಲೆ ಮಾಡ್ತಾರಾ, ಮತ್ತೊಂದು ಏನು ಅದೆಲ್ಲ ಸೆಕೆಂಡ್ರಿ, ಅದೆಲ್ಲ ಸರಿ ಮಾಡ್ಕೋಬೋದು. ಒಳಗಡೆ ಎಲ್ಲ ಸರಿಗಿದ್ರೆ ಮಿಕ್ಕಿದು ಚೂರು ಪಾರು ನಾವು ಮಾಡ್ಕೊಂಡ್ಬಿಡ್ಬೋದು, ಬೋದು ಎಲ್ಲ.
ಅಡ್ಜಸ್ಟ್ ಮಾಡ್ಕೊಳ್ಬೋದು, ಸರಿ ಮಾಡ್ಕೊಳ್ಬೋದು, ಎಲ್ಲ ಮಾಡ್ಬೋದು.
ಇದನ್ನ ಏನು ಮಾಡೋಕ್ಕಾಗಲ್ಲ. ಈ ಮುಖ ನೋಡಿದ ತಕ್ಷಣ ಏನೋ ಒಂದು ಸರಿ ಇಲ್ಲ ಅಂತ ಅನ್ಸುತ್ತೆ.
ಹಾ, ಕರೆಕ್ಟ್.
ಒಂದು ಏನೋ ಸರಿ ಇಲ್ಲ, ಏನು ಅಂತ ಗೊತ್ತಾಗಲ್ಲ, ಬಟ್ ಏನು ಮೊದಲನೇದು ಈ ತರದ್ದು ಏನಾದ್ರೂ ತೊಂದರೆಗಳು ಆಗೋದಕ್ಕೆ ಒಂದು ಕಾರಣ ಏನು ಅಂತಂದ್ರೆ ಲೇಟ್ ಮ್ಯಾರೇಜ್.
ಏನೋ ಸರಿಗಿಲ್ಲ.
ಸೊ ಇಂಥ ಏನೇನಾಗುತ್ತೆ ಅಂದ್ರೆ ಇದು 21ನೇ ವರ್ಣತಂತು ತುಂಬಾ ಸಣ್ಣದು, ಪುಟಾಣಿದು. ಅದರಲ್ಲಿ ಒಂದು ಎಕ್ಸ್ಟ್ರಾ ಆಗಿದ್ದಕ್ಕೆ 120 ತರದ ದೇಹದಲ್ಲಿ ವ್ಯತ್ಯಾಸಗಳನ್ನ ನಾವು ನೋಡ್ಬೋದು.
ಯಪ್ಪ,
ಎಲ್ಲ ಭಗವಂತನಿಗೆ ಒಂದು ಕೈ ಮುಗಿಬೇಕು. ನಾರ್ಮಲ್ ಆಗಿದ್ದೀವಿ ನಾವು, ನಾರ್ಮಲ್ ಇದ್ದೀವಿ, ಏನು ನಮ್ಗೆ ತೊಂದರೆ ಇಲ್ಲ.
ಸೀರಿಯಸ್ಲಿ.
ಈ ಕಾಯವರ್ಣತಂತುಗಳು ಆಟೋಸೋಮ್ ಅಂತಿದೆಯಲ್ಲ, ಅದರಲ್ಲಿ ಈಗ ನೀವು ಡೌನ್ ಸಿಂಡ್ರೋಮ್ ಅಂತ ಕೇಳಿರ್ಬೋದು.
ಕೇಳಿದೀನಿ.
ಈಗ ನೀವು ಆಯುಷಲ್ಲೆಲ್ಲ ಹೋದ್ರೆ ಅಥವಾ ಮೆಂಟಲಿ ಚಾಲೆಂಜ್ಡ್ ಸ್ಕೂಲ್ಸ್ಗಳಿಗೆ ಹೋದ್ರೆ, ಸ್ಪೆಷಲ್ ಸ್ಕೂಲ್ಸ್, ಅಲ್ಲಿ ಬಹಳಷ್ಟು ಮಕ್ಕಳು ತುಂಬಾ ಕಾಮನ್ ಅದು.
ಹೌದು, ಡೌನ್ ಸಿಂಡ್ರೋಮ್ ಮಕ್ಕಳೇ ಇರ್ತಾರೆ.
Down syndrome is very common in our society. ಸುಮ್ಮನೆ ಮೈಸೂರು ಒಂದು ರೌಂಡ್ ಹಾಕೊಂಡು ನೀವು ಬಂದರೆ ಮಾರ್ಕೆಟಲ್ಲೋ ಯಾವುದೋ ದೇವಸ್ಥಾನದಲ್ಲೋ ಯಾವುದೋ ಫಂಕ್ಷನಲ್ಲೋ ಒಂದು ಡೌನ್ ಸಿಂಡ್ರೋಮ್ ಮಗು ನಾವು ನೋಡ್ಬೋದು. ವೆರಿ ಕಾಮನ್ ಅದು.
ಹೌದು.
ಅದು ಈ ವರ್ಣತಂತುಗಳ ವ್ಯತ್ಯಾಸದಿಂದ ಆಗಿರೋಂಥದ್ದು. ಅಲ್ಲಿ ಏನಾಗಿದೆ, ಯಾವುದೇ ಆಗಲಿ ಮನುಷ್ಯನ ದೇಹದಲ್ಲಿ ಎಷ್ಟಿರಬೇಕು ಅಷ್ಟಿರಬೇಕು. ಅದಕ್ಕಿಂತ ವರ್ಣತಂತು ಒಂದೇ ಜಾಸ್ತಿ ಆದರೂ ಕಾಯಿಲೆ, ಒಂದು ಕಮ್ಮಿ ಆದರೂ ಕಾಯಿಲೆ.
ಒಂದು ಕಮ್ಮಿ ಆದ್ರೂ ಕಾಯಿಲೆ.
ಏಕೆಂದರೆ ಆ ಒಂದು ವರ್ಣತಂತುವಿನ ಒಳಗಡೆ DNA ಇದೆ. ಆ DNAಯಲ್ಲಿ ಜೀನ್ಸ್ಗಳಿದೆ. ಆ ಜೀನ್ಸ್ಗಳ ಕೆಲಸ ನಮ್ಮ ದೇಹದ ಎಷ್ಟೋ ಕೆಲಸಗಳು, ಕೆಲವೊಂದು ಕೆಲಸಕ್ಕೆ ತುಂಬ ಜೀನ್ಸ್ಗಳು ಬೇಕು, ಕೆಲವೊಂದು ಕೆಲಸಕ್ಕೆ ಕೆಲವೊಂದು ಜೀನ್ಗಳು ಬೇಕು. ಈ ಥರ ಜೀನ್ಗಳು ಹೆಚ್ಚಾದರೆ ಅವಾಗಲೂ ತೊಂದರೆ, ಜೀನ್ಸ್ ಕಮ್ಮಿ ಆದರೆ ಅವಾಗ್ಲೂ ತೊಂದರೆ. ಹಾಗಾಗಿ ಇದನ್ನ ಎರಡನೇ ಕೆಟಗರಿ ವರ್ಣತಂತುಗಳ ವ್ಯತ್ಯಾಸದ ಕಾಯಿಲೆ. ಅದರಲ್ಲಿ ಮೂರು ತುಂಬಾ ಇಂಪಾರ್ಟೆಂಟ್ ಆಗಿ ನಾವು ಸಾಮಾನ್ಯ ಜನಸಾಮಾನ್ಯರು ನೋಡೋ ಅಂಥದ್ದು ಟ್ರೈಸೋಮಿ 21 ಅಂತ, ಡೌನ್ ಸಿಂಡ್ರೋಮ್ ಅಂದೆ ಅಲ್ವಾ. ಟ್ರೈಸೋಮಿ ಅಂದ್ರೆ ತಂದೆಯಿಂದ ಒಂದು ಬಂದಿರಬೇಕು, ಎಲ್ಲ ವರ್ಣತಂತು. ನಮ್ಮಲ್ಲಿ 46 ಇದೆಯಲ್ವಾ, 23 ಪೇರ್ಸ್ ಅಂತ ಕರಿತೀವಿ.
ಕರೆಕ್ಟ್.
ಈಗ ಸ್ಪರ್ಮಲ್ಲಿ 23 ವರ್ಣತಂತು ಇರುತ್ತೆ, ಎಗ್ ಅಥವಾ ಅಂಡಾಣುನಲ್ಲಿ 23 ಇರುತ್ತೆ. ಇವೆರಡು ಸೇರಿದ್ರೆ 46 ಆಗುತ್ತೆ.
46 ಆಗುತ್ತೆ.
ಸೊ ಇಲ್ಲೇನಾಗುತ್ತೆ, ಬೈ ಚಾನ್ಸ್ ಏನಾದರೂ 46ರ ಬದಲು 47 ಆಯ್ತು. ಈಗೇನಾಗಿದೆ, ತಾಯಿಯಿಂದ ಎರಡು 21ನೇ ವರ್ಣತಂತು ಬಂದ್ಬಿಟ್ಟಿದೆ, ಹಾಗೆ ಬಂದ್ಬಿಟ್ಟಿದೆ ಗೆಮೆಟೋಜೆನೆಸಿಸ್ ಎಲ್ಲ ಆಗ್ಬೇಕಾದ್ರೆ. ತಂದೆಯ ಸ್ಪರ್ಮಿಂದ ಒಂದು ಬಂದಿದೆ, ಸೇರಿದಾಗ ಮೂರಾಗೋಯ್ತು. ಎರಡಿರೋ ಜಾಗದಲ್ಲಿ ಮೂರು, ಟ್ರೈಸೋಮಿ ಅಂತ ಕರಿತೀವಿ. ಟ್ರೈ ಅಂದ್ರೆ ಮೂರು, ಯಾವುದೇ ಆಗ್ಲಿ ಎರಡೇ ಇರಬೇಕು.
ಟ್ರೈ 3.
ಅದು 1 ಆಗ್ಬಾರ್ದು, 3 ಆಗ್ಬಾರ್ದು, 4 ಆಗ್ಬಾರ್ದು. ಸೊ ಇಂಥ ಏನೇನಾಗುತ್ತೆ ಅಂದ್ರೆ, ಇದು 21ನೇ ವರ್ಣತಂತು ತುಂಬಾ ಸಣ್ಣದು, ಪುಟಾಣಿದು. ಅದರಲ್ಲಿ ಒಂದು ಎಕ್ಸ್ಟ್ರಾ ಆಗಿದ್ದಕ್ಕೆ 120 ತರದ ದೇಹದಲ್ಲಿ ವ್ಯತ್ಯಾಸಗಳನ್ನ ನಾವು ನೋಡ್ಬೋದು. 120 ವ್ಯತ್ಯಾಸನ ನೋಟಿಸ್ ಮಾಡಿದ್ದಾರೆ. ಎಲ್ಲ ಅಂಗಾಂಗಗಳು, ಫೇಶಿಯಲ್ ಫೀಚರು, ನಮ್ಮ ಕಣ್ಣು, ಮೂಗು, ತುಟಿ, ಅಪ್ಪರ್ ಲಿಪ್ಪು, ಆಮೇಲೆ ಡಿಸ್ಟೆನ್ಸ್ ಲೋಯರ್ ಲಿಪ್ಗೂ ಚಿನ್. ಈಗ ನನ್ಗೆ ಎಷ್ಟು, ನಾನು ತುಂಬಾ ವರ್ಷದಿಂದ ಅದ್ರ ಬಗ್ಗೆ ಮಾಡ್ತಿದ್ದೆ ಅಲ್ಲ, ನಂದು ಮೇನ್ ರಿಸರ್ಚ್ ಇದ್ರಲ್ಲೇ ಮಾಡಿದ್ದು. ನನಗೆ ಈ ಟರ್ನರ್ಸ್ ಕ್ಲೈನಿಂಗ್ ನಾನು ಹೇಳದ್ನಲ್ಲ, ಸೆಕ್ಸ್ ಕ್ರೋಮೋಸೋಮ್ದು ತೊಂದರೆಗಳು ಸುಮ್ಮನೆ ನೋಡ್ರೆ ಗೊತ್ತಾಗುತ್ತೆ ನಿಮಗೆ.
ಇವಾಗ ಯಾರನ್ನಾರ ನೋಡಿದ್ರೆ ಈ ಫೇಸ್ ರೀಡಿಂಗ್ ಅಂತಾರಲ್ಲ, ಹಂಗೆ ನೀವು ಜೀನ್ ರೀಡಿಂಗ್ ಮಾಡ್ತೀರಾ, ಕ್ರೋಮೋಸೋಮ್ ರೀಡಿಂಗ್ ಮಾಡ್ತೀರಾ.
ಸುಮ್ಮನೆ ನೋಡಿದ್ರೆ ಹೇಗೆ ಅಂದ್ರೆ ಅದು ಆಂಥ್ರೋಪೋಮೆಟ್ರಿಕ್ ಮೆಜರ್ಮೆಂಟ್ ಅಂತ ಇದೆ. ಆಂಥ್ರೋಪೋಮೆಟ್ರಿಕ್ ಮೆಜರ್ಮೆಂಟ್ ಅಂದ್ರೆ ಈಗ ನಮ್ಮದು ಕಾಕಸಾಯ್ಡ್, ಈಗ ಇಡೀ ಜಗತ್ತಿನಲ್ಲಿ ಎಥಿನಿಕ್ ಗ್ರೂಪ್ ಅಂತ ಇರುತ್ತೆ. ಮೊಂಗಲಾಯ್ಡ್ ಅಂದ್ರೆ ಈ ಚೈನಾ, ಅದು ಇದು ಮೊಂಗೋಲಿಯನ್ ಚಪ್ಪಟೆ ಮೂಗು, ಎಲ್ಲೋ ಅಂದ್ರೆ ಒಂಥರ ಬಿಳಿಚದಂಗೆ ಅವ್ರದ್ದು ಇದು, ಮತ್ತೆ ಸಿಲ್ಕಿ ಹೇರು ಇದೆಲ್ಲ, ಮತ್ತೆ ಇದೆಲ್ಲ ಇರುತ್ತಲ್ಲ ಈ ತರದ್ದು.
ಮಂಗೋಲೀಸ್, ಚೈನೀಸ್, ಕರೆಕ್ಟ್,
ಇದ್ ಕಡೆ ನಾವು ನಮ್ಮ ಭಾರತ ಅಂದ್ರೆ ಈ ಕಡೆ ಸೌತ್ ಅಲ್ಲಿ ದ್ರವಿಡಿಯನ್ಸ್ ಎಲ್ಲ ಒಂದ್ ಸ್ವಲ್ಪ ಕಪ್ಪಗೆ ಒಂದು ಹೈಟ್ ಇರ್ತಾರೆ, 5.6 ಬ್ರೌನ್ ಶೇಡ್, ಆಮೇಲೆ ಫೀಚರ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ತರದ್ದು.
ದ್ರವಿಡಿಯನ್ಸ್, ಬ್ರೌನ್ ಶೇಡ್ ಅಲ್ಲಿ, ಹೌದು.
ಈ ಪ್ರತಿ ಒಂದು ಎಥಿನಿಕ್ ಗ್ರೂಪ್ಗೂ ಒಂದು ವ್ಯಾಲ್ಯೂ ಕೊಟ್ಟಿದ್ದಾರೆ, ಅದನ್ನ ಆಂಥ್ರೋಪೋಮೆಟ್ರಿಕ್ ಮೆಜರ್ಮೆಂಟ್ ಅಂದ್ರೆ. ಅದೇನು ಅಂತಂದ್ರೆ ಕಣ್ಣು ಇದೆಯಲ್ಲ ಅದರದ ಪೊಸಿಷನ್ ಯಾವ ರೀತಿ ಇರಬೇಕು, ಆಮೇಲೆ ನಮ್ಮ ಹಣೆ ಸೈಜ್ ಎಷ್ಟಿರಬೇಕು, ಮೂಗಿನಾಗೂ ಮತ್ತೆ ಅಪ್ಪರ್ ಲಿಪ್ಗೂ ಡಿಸ್ಟೆನ್ಸ್ ಎಷ್ಟಿರಬೇಕು, ಆಮೇಲೆ ಕೆಳದುಟಿಗೂ ಚಿನ್ನಿಗೂ ಡಿಸ್ಟೆನ್ಸ್ ಎಷ್ಟಿರಬೇಕು, ಕಿವಿಗಳ ಪೊಸಿಷನ್ನು ಎಲ್ಲಿರ್ಬೇಕು, ಮೇಲಿದ್ಯಾ ಕೆಳಗಿದ್ಯಾ, ಕರೆಕ್ಟ್ ಆಗಿದ್ಯಾ.
ಮೈ ಗಾಡ್,
ಇದರಲ್ಲಿ ಒಂದೇ ಒಂದು ವ್ಯತ್ಯಾಸ ಆದ್ರೂ ಡೆಫಿನೆಟ್ ಮುಖ ನೋಡಿದ ತಕ್ಷಣ ಹೇಳ್ಬೋದು, ಮುಖ ನೋಡಿ ಮಳ ಹಾಕುಂತಾರೆ ಹೌದು ಆಗುತ್ತದು.
ಹಾಕ್ಬಹುದು ಅಂತ ನೀವ್ ಹೇಳ್ತಾ ಇದ್ದೀರಾ.
ಏಕೆಂದ್ರೆ ಮುಖ ನೋಡಿದ ತಕ್ಷಣ ಸಮಥಿಂಗ್ ರಾಂಗ್ ಅಂತ ಗೊತ್ತಾಗುತ್ತೆ, ಏನೋ ಸರಿ ಇಲ್ಲ ಅಂತ.
ಈಗ ಒಂದೇ ಮನೇಲಿ ಎರಡು ಮಕ್ಳು ಇರ್ತಾರೆ, ಸಿಬ್ಲಿಂಗ್ಸ್ ಇರ್ತಾರೆ, ಒಬ್ರಿಗೆ ಮೂಗ್ ಉದ್ದ ಇರುತ್ತೆ, ಒಬ್ರಿಗೆ ಮೂಗ್ ಚಿಕ್ಕ ಇರುತ್ತೆ.
ಹ್ಮ್ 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 ಮೂಗು ಉದ್ದ ಚಿಕ್ಕದು ಫೈನು, ನಾನು ಹೇಳ್ತಿರೋದು ಮೂಗಿಂದು ಈ ಅಪ್ಪರ್ ಲಿಪ್ ಇದೆಯಲ್ಲ, ಮೇಲ್ದುಟಿಗೂ ಆ ಡಿಸ್ಟೆನ್ಸ್.
ಅಂತದ್ರಲ್ಲಿ ನೀವು ಬಟ್ ಪೊಸಿಷನ್, ಆ ಡಿಸ್ಟೆನ್ಸ್, ಓಕೆ,
ತುಂಬಾ ಕಾಯಿಲೆಗಳು ಜೆನೆಟಿಕ್ ಡಿಸಾರ್ಡರ್ ಅಲ್ಲಿ ಈ ಡಿಸ್ಟೆನ್ಸ್ ಜಾಸ್ತಿ ಇರುತ್ತೆ. ಅಪ್ಪರ್ ಲಿಪ್ ಮೇಲ್ದುಟಿಗೂ ಮೂಗಿಂದಕ್ಕೂ ಡಿಸ್ಟೆನ್ಸ್ ತುಂಬಾ ಜಾಸ್ತಿ ಇರುತ್ತೆ, ಕೆಳದುಟಿಗೂ ಈ ಗದ್ದಕ್ಕೂ ಜಾಸ್ತಿ ಇರುತ್ತೆ.
ಚಿನ್,
ಕಿವಿಗಳ ಪೊಸಿಷನ್ ಇರುತ್ತಲ್ಲ ಕೆಳಗಡೆ, ಲೋಸೆಟ್ ಇಯರ್ ಅಂತೀವಿ, ಡಿಪ್ರೆಸ್ ನೇಸಲ್ ಬ್ರಿಡ್ಜ್, ಮೂಗು ಚಪಟೆ ಆಗಿರುತ್ತೆ, ಫುಲ್ ಫುಲ್ ಚಪಟೆ ಅದು, ಅಥವಾ ಹಿಂಗೆ ಈ ತರ ಹೋದಂಗೆ ಚಪಟೆ ಇರುತ್ತೆ.
ಹೈವೇ,
ಆಮೇಲೆ ಕಣ್ಣುಗಳು ಈಗ ನೋಡಿ, ನಮ್ಮ ಸೆಂಟ್ರಲ್ ಆಕ್ಸಿಸ್ಗೆ ಹಿಂಗ್ ಫೋಕಸ್ ಆಗ್ಬೇಕಲ್ವಾ, ಹಿಂಗಿರುತ್ತೆ, ಸ್ವಲ್ಪ ಈ ಕಡೆ ತರ ಇರುತ್ತೆ.
ಕರೆಕ್ಟ್. ಮೇ ಬಿ ಸ್ಕ್ವಿಂಟು ಅದಕ್ಕೆ ಆಗದಾ?
ಸ್ಕ್ವಿಂಟಲ್ಲಿ ಏನೋ ಅಷ್ಟೊಂದು ತೊಂದರೆ ಇರಲ್ಲ, ಅದರಲ್ಲೂ ಸ್ವಲ್ಪ ಬದಲಾವಣೆ, ಬಟ್ ಕೆಲವುದ್ರಲ್ಲಿ ಒಂಚೂರು ಹಂಗಿದ್ರು ಆ ಮಕ್ಳಿಗೆ ತೊಂದರೆ ಇರಲ್ಲ, ಬಟ್ ಆ ಮ್ಯೂಟೇಶನ್ ಕ್ಯಾರಿ ಫಾರ್ವರ್ಡ್ ಆಗಿರುತ್ತೆ.
ಓಕೆ.
ಮುಂದಿನ ಜನ್ರೇಷನ್ಗೆ ಹೊರಟೋಗುತ್ತದು.
ಹ್ಮ್ ಹ್ಮ್ ಹ್ಮ್
ಅಲ್ಲೇನಾದ್ರು ಬದಲಾವಣೆಗಳಾಗಿ ಇನ್ನೂ ತೊಂದರೆಗಳಾಗಬಹುದು.
ಓಕೆ.
ಈ ಮುಖ ನೋಡಿದ ತಕ್ಷಣ ನಾವು ಸುಮ್ಮನೆ ಈಗ ಎಲ್ಲಾರು ನಾವು ನೋಡ್ತೀವಲ್ಲ, ನೋಡಿದ ತಕ್ಷಣ ಏನೋ ಒಂದು ಸರಿ ಇಲ್ಲ ಅಂತ ಅನ್ಸುತ್ತೆ.
ಹಾ, ಕರೆಕ್ಟ್.
ಒಂದ್ ಏನೋ ಸರಿ ಇಲ್ಲ, ಏನು ಅಂತ ಗೊತ್ತಾಗಲ್ಲ, ಬಟ್ ಏನೋ ಸಮಥಿಂಗ್ ರಾಂಗ್, ಏನೋ ಕಣ್ಣು ಹೆಂಗೋ ಇದೆ, ಮೂಗು ಈ ಕಿವಿ ಯಾಕೆ ಹಿಂಗಿದೆ, ಆಮೇಲೆ ತಲೆ ದಪ್ಪ, ಮ್ಯಾಕ್ರೋಸೆಫಾಲಿ, ಸಣ್ಣ ಮೈಕ್ರೋಸೆಫಾಲಿ, ಈ ಥರದ್ದು depressed nasal bridge, high arch palate, epicanthal fold, ಕಣ್ಣಿಂದು ಆ ಫೋಲ್ಡ್ ಇರುತ್ತೆ, ಕಣ್ಣಿಂದ ಇದೆಯಲ್ಲ ಇದು ಒಂಥರ ಹಿಂಗಿರುತ್ತೆ, ಎಪಿಕ್ಯಾಂಥಲ್ ಫೋಲ್ಡ್ ಇರುತ್ತೆ, ಇನ್ನೊಂದು ಫೋಲ್ಡ್ಗಳು.
ಏನೋ ಸರಿಗಿಲ್ಲ. ಹಾ. ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ನಾವು ಸಾಮಾನ್ಯವಾಗಿ ಈ ಡೌನ್ ಸಿಂಡ್ರೋಮ್ ಮಕ್ಕಳಲ್ಲಿ ನಾವು ನೋಡ್ತೀವಿ ನೋಡಿ.
ಹಾ.
ಆಮೇಲೆ ಶಾರ್ಟ್ ಸ್ಟ್ರೆಚರು, ಕುಳ್ಳಕ್ಕಿರ್ತವೆ, ದಪ್ಪ ದಪ್ಪಕ್ಕಿರ್ತಾರೆ, ಕೈಯೆಲ್ಲ ಸಣ್ಣ ಸಣ್ಣ ಸ್ಟೌಟ್ ಅಂತ ಕರಿತೀವಿ, ಎಲ್ಲ ದಪ್ಪ ದಪ್ಪಕ್ಕಿರುತ್ತೆ.
ಹ್ಮ್ ಹ್ಮ್
ಮೆಂಟಲ್ ರಿಟಾರ್ಡೇಷನ್ ಕಾಮನ್, ತುಂಬಾ ಕಾಮನ್. ಈ ತರ ಒಂದೇ ಒಂದು 21ನೇ ವರ್ಣತಂತು ತುಂಬಾ ಮೂರಿರೋದಕ್ಕೆ ಅಷ್ಟಾಗ್ತಾ ಇದೆ, ಎರಡಿರೋ ಜಾಗದಲ್ಲಿ ಮೂರು. ಅದಕ್ಕೆ ನಾವು ಪ್ರೇ ಮಾಡ್ಬೇಕಾದ್ರೆ ದೇವ್ರೇ ತುಂಬಾ ಜಾಸ್ತಿ ಏನೇನೋ ಕೇಳ್ಬೇಕಾದ್ರೆ ಕ್ರೋಮೋಸೋಮ್ ಕೇಳ್ಬಿಟ್ರೆ
ಓ ಮೈ ಗಾಡ್, ಎಂತೆಂತ ವ್ಯತ್ಯಾಸ, ಚಿಂಪಾನ್ಸಿನೇ ಹುಟ್ಟೋ ಚಾನ್ಸಸ್ ಇರುತ್ತೆ.
ಅದಕ್ಕೆ ನಾವು ಅದಕ್ಕೆ ಗೊತ್ತಿರ್ಬೇಕು, ದೇವ್ರ ಹತ್ರ ವರ ಕೇಳ್ಬೇಕಾದ್ರು ನಮಗ್ ಚೆನ್ನಾಗಿ ಏನ್ ಕೇಳ್ಬೇಕು ಗೊತ್ತಿರ್ಬೇಕು.
ಏನ್ ಕೇಳಬೇಕು?
ಏನೇನೋ ಕೇಳಿದ್ರೆ ಸೈನ್ಸ್, ಹೌದು, ಇದೆಲ್ಲ ತಿಳ್ಕೊಂಡಿರ್ಬೇಕು.
ದೇವ್ರ ಹತ್ರ ವರ ಕೇಳೋದು ಒಂದ್ ಸೈನ್ಸ್ ಅಂತ ಹಾಗಿದ್ರೆ.
ಇದು ಆಂಥ್ರೋಪೋಮೆಟ್ರಿಕ್ ಮೆಜರ್ಮೆಂಟ್ ಅಂತ.
ಹಾ ಹಾ ಹಾ.
ಈ ಮಕ್ಕಳುಗಳು 600 ಮಕ್ಕಳಲ್ಲಿ ಒಂದು ಮಗುವಿಗೆ ಡೌನ್ ಸಿಂಡ್ರೋಮ್ ಇರುವ ಸಾಧ್ಯತೆ ಇದೆ. 600 ಮಕ್ಕಳು ಹುಟ್ಟಿದಾಗ ಒಂದು ಮಗುವಿಗೆ ಡೌನ್ ಸಿಂಡ್ರೋಮ್ ಬರೋ ಸಾಧ್ಯತೆ 1 in 600.
ಹ್ಮ್ ಹ್ಮ್. ಇವತ್ತಿನ ರೇಷಿಯೋನ ನೀವು ಹೇಳ್ತಾ ಇರೋದು?
ಇಲ್ಲ, ಅದು ಇಡೀ ವರ್ಲ್ಡ್ ಅಲ್ಲಿ ಎಸ್ಟಾಬ್ಲಿಷ್ಡ್ ಫ್ಯಾಕ್ಟರ್ ಅದು.
ಓಕೆ. ಹ್ಮ್
ಇದು ಡೌನ್ ಸಿಂಡ್ರೋಮು. ಇನ್ನೊಂದು 16ನೇ ವರ್ಣತಂತುಲು ಟ್ರೈಸೋಮಿ ಆಗುತ್ತೆ, ಅದು 16 ಕ್ರೋಮೋಸೋಮು, ಅದು ಪಟಾಸ್ ಅಂತೀವಿ.
ಹ್ಮ್
18th ಕ್ರೋಮೋಸೋಮಲ್ಲೂ ಆಗುತ್ತೆ, ಎಡ್ವರ್ಡ್ ಸಿಂಡ್ರೋಮ್ ಅಂತ. ಹಿಂಗೆ ಸಿಂಡ್ರೋಮ್ಗಳು ಅಂತ ನಾವು ಅದನ್ನ ಇವನ್ನೆಲ್ಲ ಒಟ್ಟಿಗೆ ಸಿಂಡ್ರೋಮ್ಗಳು ಅಂತ ಕರಿತೀವಿ. ಆಮೇಲೆ ಕ್ರೈಡು ಕ್ಯಾಟ್ ಅಂತ ಒಂದು ಸಿಂಡ್ರೋಮ್, ಅದು ಮಕ್ಕಳು ಹತ್ರ ಒಂಥರ ಬೆಕ್ಕು ಅಳ ಥರ, ಲ್ಯಾರಿಂಗ್ಸ್ ಅಲ್ಲಿ ತೊಂದರೆ ಇರುತ್ತೆ ಆ ಮಕ್ಕಳಿಗೆ.
ಹ್ಮ್. ಅಯ್ಯೋ. ಹಾ, ಅಂದ್ರೆ?
ಲ್ಯಾರಿಂಗ್ಸ್ ಅಂತ ನಮ್ದು ವಾಯ್ಸ್ ಬಾಕ್ಸ್ ಇದೆಯಲ್ಲ, ಇಲ್ಲಿ ವಾಯ್ಸ್ ಬಾಕ್ಸ್ ಅಂತ ಅಂತೀವಲ್ಲ, ಲ್ಯಾರಿಂಗ್ಸ್ ಅಂತ, ಅಲ್ಲಿ ತೊಂದರೆ ಇರುತ್ತೆ.
ಹಾ ಹಾ.
ಅಂದ್ರೆ ಆ ಮ್ಯೂಟೇಶನ್, ಆ ಜೀನಿ ಜಾಸ್ತಿ ಇದ್ರೆ, ಆ ಕ್ರೋಮೋಸೋಮ್ ಜಾಸ್ತಿ ಇದ್ರೆ ಅಲ್ಲಿ 5ನೇ ವರ್ಣತಂತುಲಿ ಒಂದು ಸಣ್ಣ ಭಾಗ ಕಳೆದೋಗಿದೆ. ಇದು ಯಾವ ತರ ಅಂದ್ರೆ ಕ್ರೋಮೋಸೋಮ್ ಅಲ್ಲಿ ನಂಬರ್ ಕರೆಕ್ಟ್ ಆಗಿರ್ಬೇಕು, ಒಂದು ಸ್ಟ್ರಕ್ಚರ್ ಕರೆಕ್ಟ್ ಆಗಿರ್ಬೇಕು, ಆಕಾರ ಶೇಪ್ ಇದೆಯಲ್ಲ.
ಹ್ಮ್ ಹ್ಮ್. ಆ ಶೇಪ್. ಹ್ಮ್
ಏಕೆಂದ್ರೆ ಕೆಲವು ಸಲ ಏನಾಗುತ್ತೆ, ಆಕಾರದಲ್ಲಿ ಸ್ವಲ್ಪ ಯಾವುದೋ ಒಂದು ಭಾಗ ಜಾಸ್ತಿ ಆಗಿರ್ಬೋದು, ಅಲ್ಲಿ ಒಂದಷ್ಟು ಜೀನ್ಸ್ಗಳು ಜಾಸ್ತಿ ಆಗ್ಬಿಟ್ಟಿರುತ್ತೆ.
ಹ್ಮ್.
ಜಾಸ್ತಿ ಆದಾಗ ಅದು ಕಾಯಿಲೆ. ಒಂದು ಭಾಗ ಹಾಗೆ ಹೊರಟೋಗಿ ಕಿತ್ಕೊಂಡು ಹೋಗಿರುತ್ತೆ, ಆವಾಗ ಜೀನ್ಸ್ ಎಲ್ಲ ಹೊರಟೋಗಿರುತ್ತಾ, ಅದು ಕಾಯಿಲೆ.
ಓ.
ಕೆಲವು ಸಲ ಒಂದು ವರ್ಣತಂತು ಇನ್ನೊಂದ್ರ ಜೊತೆ ಜಾಯಿಂಟ್ ಆಗ್ಬಿಟ್ಟಿರುತ್ತೆ, ಟ್ರಾನ್ಸ್ಲೊಕೇಶನ್ ಅಂತ, ಅದು ಕಾಯಿಲೆನೆ. ಕೆಲವು ಸಲ ಅಲೈನ್ಮೆಂಟ್ ಇರುತ್ತಲ್ಲ, ಈಗ ABCD ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ, ರಿವರ್ಸ್ ಆಗ್ಬಿಟ್ಟಿರುತ್ತೆ, ಅದು ಫ್ಲಿಪ್ ಆಗ್ಬಿಟ್ಟು 180 ಡಿಗ್ರಿ ರೊಟೇಷನ್ ಆಗ್ಬಿಟ್ಟಿರುತ್ತೆ.
ಹ್ಮ್.
ಸೊ ಸೀಕ್ವೆನ್ಸು ABDC ಹಿಂಗ್ ಬಂದ್ಬಿಡುತ್ತಾ, ಜೀನ್ ಅಲೈನ್ಮೆಂಟ್ ಹೊಟ್ಟೋಗಿರುತ್ತೆ.
ಓಕೆ. ನಾನು ಯೋಚನೆ ಮಾಡ್ತಾ ಇದ್ದೀನಿ, 1 ಇಂದ 10 1 ಕ್ಯೂ ಇದೆ, ಅದರಲ್ಲಿ 2 ಉಲ್ಟಾ ಆದ್ರೂ ಕಷ್ಟ, 2 ಹಿಂದೆ ಬಂದ್ರೂ ಕಷ್ಟ, ಮುಂದೆ ಬಂದ್ರೂ ಕಷ್ಟ, ಸೈಡ್ ತಿರ್ಕೊಂಡ್ರು ಕಷ್ಟ.
ಅಂದ್ರೂ ಕಷ್ಟ, ಅಂದ್ರೂ ಕಷ್ಟ, ಅಂದ್ರೂ ಕಷ್ಟ, ಜಾಸ್ತಿ ಆದ್ರೂ ಕಷ್ಟ. ಕೆಲವು ಸಲ ಇದೆಲ್ಲ ಆಗುತ್ತೆ.
ಫಾಂಟ್ ಸೈಜ್ 1 3ಗೂ ಮಧ್ಯೆ 2 ಜಾಸ್ತಿ ಆಗ್ಬಿಟ್ರೆ ಫಾಂಟ್ ಸೈಜ್ ಕಷ್ಟ.
ಅದು 2 2 ಆಗ್ಬಿಟ್ರೆ 1 2 3 4 ಬದಲು 2 2 2 ಅಂತ 3 ಸಲ ಬಂತು. ಇದೆಲ್ಲ ನಾವು ನಿಜವಾಗ್ಲೂ ಅದಕ್ಕೆ ನಾನು ಹೇಳ್ತಿರೋದು, ಎಲ್ಲ ಭಗವಂತನ್ಗೆ ಒಂದು ಕೈ ಮುಗಿಬೇಕು. ನಾರ್ಮಲ್ ಆಗಿದೀವಿ ನಾವು, ನಾರ್ಮಲ್ ಇದ್ದೀವಿ, ಏನು ನಮ್ಗೆ ತೊಂದರೆ ಇಲ್ಲ, ನಾವು ಯಾವುದು ಸ್ಪೆಷಲ್ ಸ್ಕೂಲ್ಗೆ ಹೋಗಿಲ್ಲ, ನಮ್ಮನ್ನ ಯಾರೂ ನೋಡ್ಕೊಂತ ಇಲ್ಲ.
ಸೀರಿಯಸ್ಲಿ ನಿಜವಾಗ್ಲು.
ಅದು ಮನುಷ್ಯರಿಗೆ ಇದು ಅರ್ಥ ಆಗ್ಬೇಕು, ಅವಾಗ ಸಂತೋಷವಾಗಿರ್ತಾರೆ. ಇಲ್ಲ ಅಂತಂದ್ರೆ ಪ್ರತಿ ಒಂದಕ್ಕೂ ದುಃಖನೇ, ಅದ್ ಸಿಕ್ಲಿಲ್ಲ, ಇದ್ ಸಿಕ್ಲಿಲ್ಲ, ಅದಾಗಾಯ್ತು, ಅವ್ರು ಬೈದ್ರು, ಇವ್ರು ಇದ್ ಮಾಡಿದ್ರು, ಬರೀ ಇದ್ರಲ್ಲೇ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ ಆರೋಗ್ಯ ಚೆನ್ನಾಗಿದ್ಯಾ, you are blessed person. ನಿಮ್ ಮಕ್ಳುಗಳು ಚೆನ್ನಾಗಿದ್ದಾರಾ ಆರೋಗ್ಯವಾಗಿ, you are blessed. ಅವರು ಸ್ವಲ್ಪ ಓದ್ತಾ ಇದ್ದಾರಾ ಇಲ್ವಾ, ತರಲೆ ಮಾಡ್ತಾರ, ಮತ್ತೊಂದು ಏನು ಅದೆಲ್ಲ ಸೆಕೆಂಡ್ರಿ, ಅದೆಲ್ಲ ಸರಿ ಮಾಡ್ಕೋಬೋದು. ಒಳಗಡೆ ಎಲ್ಲ ಸರಿಗಿದ್ರೆ ಮಿಕ್ಕಿದು ಚೂರು ಪಾರು ನಾವು ಮಾಡ್ಕೊಂಡ್ಬಿಡ್ಬೋದು,
ಅಡ್ಜಸ್ಟ್ ಮಾಡ್ಕೊಳ್ಬೋದು, ಸರಿ ಮಾಡ್ಕೊಳ್ಬೋದು, ಎಲ್ಲ ಮಾಡ್ಬೋದು.
ಇದನ್ನ ಏನು ಮಾಡಕ್ಕಾಗಲ್ಲ.
ನಮ್ ಕೈಲಿ ಇಲ್ಲ ಇದು.
ಇದನ್ನ ಏನೇ ಯಾವುದೇ ಮೆಡಿಸನ್, ಕೆಲವು ಸಲ ಈ ಡೌನ್ ಸಿಂಡ್ರೋಮ್ ಮಕ್ಳಿದೆಯಲ್ಲ, ಅವ್ರಿಗೆ ಒಂದು IQ ತುಂಬಾ ಕಮ್ಮಿ ಇರುತ್ತೆ. ಅದು ಡಿಪೆಂಡ್ಸ್ ಆನ್ ಟೈಪ್ ಇದೆ, ಅದರಲ್ಲಿ ಎಷ್ಟೋ ಟೈಪ್ಸ್ಗಳಿದೆ. ಆ ಟೈಪ್ಸ್ ಮೇಲೆ ನಾವು ಅದನ್ನ ಮಾಡ್ತೀವಿ. ಕೆಲವು ಕ್ಲಾಸಿಕಲ್ ಅಂತ ಅಂತೀವಲ್ಲ, ಅದು ತುಂಬಾ ಸಿವಿಯರ್ ಆಗಿರುತ್ತೆ, IQ ತುಂಬಾ ಕಮ್ಮಿ ಇರುತ್ತೆ ಅವ್ರಿಗೆ. ಕೆಲವುದು ಏನಾಗಿರುತ್ತೆ ಅಂದ್ರೆ ಟ್ರಾನ್ಸ್ಲೊಕೇಶನ್ ಇರುತ್ತೆ, ಕೆಲವು ಮೊಸೈಕ್ ಅಂತ ಇರುತ್ತೆ. ಮೊಸೈಕ್ ಅಂದ್ರೆ ಕೆಲವು ಜೀವಕೋಶ ಚೆನ್ನಾಗಿರುತ್ತೆ, ಕೆಲವು ಜೀವಕೋಶದಲ್ಲಿ ಈ ತರ ಹೆಚ್ಚಿರುತ್ತೆ. ಆ ಒಂದು ಇದು ಅಂತದಿದ್ದಾಗ ಸ್ವಲ್ಪ ಮೈಲ್ಡ್ ಆಗಿರುತ್ತೆ ಅವ್ರಿಗೆ.
ಅಂದ್ರೆ ನೀವು ಹೇಳ್ತಿರೋದು ಈಗ ಜೆನೆಟಿಕ್ ಡಿಸಾರ್ಡರ್ ಅಂತ ಬಂದಾಗ ಮಕ್ಕಳನ್ನ ಜನರಲ್ ಆಗಿ ಅಬ್ಸರ್ವ್ ಮಾಡಿದ್ರೆ ಕೆಲವರು ತುಂಬಾ ಹೈಪರ್ ಇರ್ತಾರೆ, ಅವ್ರ ಏಜ್ಗೆ ಮೀರಿದ ಏನೋ ಒಂದು ಎಕ್ಸ್ಟ್ರಾಡಿನರಿ ಮಾಡ್ತಿರ್ತಾರೆ. ಇನ್ ಕೆಲವು ಮಕ್ಕಳು ತುಂಬಾ ಲೋ ಪರ್ಫಾರ್ಮರ್ಸ್ ಇರ್ತಾರೆ. ಇದು ಕೂಡ ಅದೇನಾ?
ಇದು ತುಂಬಾ ಹೈಪರ್ ಆಕ್ಟಿವ್ ಇದೆಯಲ್ಲ, ಅದು ಅಟೆನ್ಷನ್ ಡೆಫಿಸಿಟ್ ಪ್ರಾಬ್ಲಮ್ ಅಂತ ಇದೆ. ಆಟಿಸಮ್ ಅಲ್ಲೂ ನಾವು ನೋಡ್ತೀವಿ.
ಕರೆಕ್ಟ್.
ಆಮೇಲೆ ತುಂಬಾ ಲೋ ಇದ್ದಾಗ ಈ IQ ಜೊತೆಗೆ ನಾವು ಮಗುವಿಗೆ ಬೇರೆ ಬೇರೆ ಏನ್ ತೊಂದರೆಗಳಿದೆ ಅಂತ ನಾವು ನೋಡ್ಬೇಕಾಗುತ್ತೆ. ಇದು ಅಸೋಸಿಯೇಟೆಡ್ ನೋಡ್ಬೇಕು, ಆವಾಗ ನಮಗೆ ಗೊತ್ತಾಗುತ್ತೆ. ಬಹಳಷ್ಟು ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳಿರ್ಬೋದು. ಅವನು ತುಂಬಾ ಲೋ ಆಗಿದ್ದಾನೆ ಅಂತಂದ್ರೆ ಆ ಮಗುಗೆ ಏನೋ ತೊಂದರೆ ಆಗ್ತಾ ಇರ್ಬೋದು, ಅದಕ್ಕೂ ಲೋ ಇರ್ತಾನ ಅವನು. ಆಮೇಲೆ ಹೈಪರ್ ಆಗಿರ್ತಾನೆ ಅಂತಂದ್ರೆ ಅವನಿಗೆ ತೊಂದರೆಗಳು ಇರ್ಬೋದು, ಅಥವಾ ಕೆಲವು ಮಕ್ಕಳು ಸ್ವಲ್ಪ ಹೈಪರ್ ಇರುತ್ತೆ. ಎಲ್ಲಾ ಹೈಪರ್ ಇರೋರ್ಗೂ ತೊಂದರೆ ಅಂತಲ್ಲ, ಅಥವಾ ಎಲ್ಲಾ ಲೋ ಇರೋರು ತೊಂದರೆ ಇಲ್ಲ, ಅದ್ರ ಜೊತೆ ಅಸೋಸಿಯೇಟ್ ಆಗಿ ಇನ್ನೇನೇನು ತೊಂದರೆಗಳಿದೆ ಅನ್ನೋದನ್ನ ಎಲ್ಲಾ ನೋಡಿದಾಗ ನಮ್ಗೆ ಒಂದು ಪಿಕ್ಚರ್ ಸಿಕ್ಕುತ್ತೆ. ಈಗ ಕೆಲವರು, ಈಗ ನಾನು ಆಂಥ್ರೋಪೋಮೆಟ್ರಿಕ್ ಮೆಜರ್ಮೆಂಟ್ ಹೇಳಿದಾಗ ಕೆಲವರಿಗೆ ಏನೋ ಒಂದು ಮೂಗ್ ದಪ್ಪ ಇರ್ಬೋದು, ಮೂಗು ಚಪ್ಪಟೆ ಇರ್ಬೋದು, ಅಯ್ಯೋ ನನ್ಗೇನೋ ತೊಂದರೆ ಅಂದ್ರೆ ಅಲ್ಲ, ಅದ್ರ ಜೊತೆಗೆ ಅಸೋಸಿಯೇಟ್ ಆಗಿರುತ್ತೆ. ಹಾಗಾಗಿ ಓವರ್ ಆಲ್ ಈ ತರ ಇದ್ದಾಗ ಮೈಕ್ರೋ ತುಂಬಾ ತಲೆ ದಪ್ಪ, ತುಂಬಾ ಸಣ್ಣ ಇದೆಲ್ಲ ಇದ್ದಾಗ ತೊಂದರೆಗಳು. ಈ ಡೌನ್ ಸಿಂಡ್ರೋಮ್ ಇದೆಯಲ್ಲ ತುಂಬಾ ಕಾಮನ್ ಇದು.
ಆಮೇಲೆ ಇದಕ್ಕೆ ಮೇನ್ ಕಾರಣ ಈ ಡೌನ್ ಸಿಂಡ್ರೋಮು, ಪಟಾಸು, ಎಡ್ವರ್ಡ್ಸ್ ಮತ್ತೆ ಕ್ರೈಡು ಕ್ಯಾಟ್ ಅಂತ ನಾನು ಹೇಳಿದೆ ಇನ್ನೊಂದು.
ಇದಕ್ಕೆಲ್ಲ ಕಾಮನ್ ಮ್ಯಾನ್ಸ್ ಲ್ಯಾಂಗ್ವೇಜ್ ಅಲ್ಲಿ ಏನ್ ಹೇಳ್ತಾರೆ?
ಈ ಕಾಮನ್ ಇದನ್ನ ಸಿಂಡ್ರೋಮ್, ಕಾಯಿಲೆಗಳ ಕೂಟ ಅಂತ ಅಂತೀವಿ ಅಷ್ಟೇ. ಈಗ ನಿಮ್ಗೆ ನೀವು ಇದನ್ನ ನೋಡಿರ್ಬೋದು, ಅವಿನಾಶ್ ಮಾಳವಿಕಾ ಅವ್ರ ಮಗುದು ಒಂದು ತೋರಿಸಿದ್ರಲ್ಲ, ಅದು ಊಲ್ಫರ್ಶಾನ್ ಸಿಂಡ್ರೋಮ್ ಅಂತ ಅದು ಮಗು ಕಾಯಿಲೆ. ಈ ತರ ಇದ್ರಲ್ಲಿ ಒಂದು ಸುಮಾರು ಒಂದು 50 ಇದೆ. ನಾನು ಸುಮ್ಮನೆ ಕಾಮನ್ ಆಗಿ ಒಂದಷ್ಟು ಎಕ್ಸಾಂಪಲ್ ತಗೊಂಡೆ. ಊಲ್ಫರ್ಶಾನ್ ಸಿಂಡ್ರೋಮ್ ಅಂದ್ರೆ ಅದು 13th chromosome ಅಲ್ಲಿ ಡಿಲೀಷನ್. ಅದಕ್ಕೆ ಹೇಳಿದ್ದು ನಾನು, ಯಾವುದೇ ನಮ್ಮ 23 ಜೊತೆ 46 ವರ್ಣತಂತುಲಿ ಎಲ್ಲಿ ಅದರದ್ದು ಆಕಾರ ಏನು ವ್ಯತ್ಯಾಸ ಆಗಬಾರ್ದು, ಅದರ ನಂಬರ್ ಏನು ವ್ಯತ್ಯಾಸ ಆಗಬಾರ್ದು, ಆವಾಗ ಮಾತ್ರ ಮಕ್ಕಳುಗಳು ನಾರ್ಮಲ್ ಆಗಿರುತ್ತೆ, ನಾವುಗಳು ನಾರ್ಮಲ್ ಆಗಿರ್ತೀವಿ.
ಈ 46 ಕ್ರೋಮೋಸೋಮ್ಗಳು ನಾರ್ಮಲ್ ಆಗಿದ್ದು ಚೆನ್ನಾಗಾಗತ್ತೆ ಎನ್ನುವ ರೇಷಿಯೋ ನಮ್ಮ ಭಾರತದಲ್ಲಿ ಎಷ್ಟಿದೆ?
ಇದು ಸಾಮಾನ್ಯ, ಇದಕ್ಕೆ ಬಹಳಷ್ಟು ಕಾರಣಗಳಿದೆ. ಮೊದಲನೇದು, ಈ ತರದ್ದು ಏನಾದರೂ ತೊಂದರೆಗಳು ಆಗೋದಕ್ಕೆ ಒಂದು ಕಾರಣ ಏನು ಅಂತಂದ್ರೆ ಲೇಟ್ ಮ್ಯಾರೇಜ್. ತುಂಬಾ ವಯಸ್ಸಾದ ಮೇಲೆ ಮದುವೆ ಆಗಿ ಮಕ್ಕಳನ್ನ ಪಡಿತಾರಲ್ಲ, ಆವಾಗ ಈ ತರದ ಮಕ್ಕಳು ಹುಟ್ಟುವ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಅಂದ್ರೆ ಎಲ್ಲರಿಗೂ ಆಗ್ಬೇಕು ಅಂತ ಇಲ್ಲ, ನಾನು ಸಾಧ್ಯತೆ ಹೇಳ್ತಾ ಇರೋದು. ಈಗ ಕೆಲವರು ಲೇಟಾಗಿ ಮದುವೆ ಆಗಿ ನಾರ್ಮಲ್ ಮಕ್ಕಳು ಹುಟ್ಟಿರ್ಬೋದು, ನಿಮ್ಮ ಪುಣ್ಯ ಹಂಗನ್ಕೊಂಡು ಲೇಟಾಗಿ ಆಗಿದ್ದೀನಿ ನನಗೇನು ಆಗಿಲ್ಲ ಅಂತಂದ್ರೆ ಸುಳ್ಳು ಅಂತಂತ ಅಲ್ಲ, ಆಗುವ ಸಾಧ್ಯತೆ ಇದೆ.
ಹ್ಮ್ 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 ನೀವ್ ಹೇಳದ್ ಸುಳ್ಳು, ಏನು ಆಗಲ್ಲ ಅಂತಲ್ಲ.
ನನಗೆ ಇದೇ ತರ ಬಹಳ ಒಂದು ಸಂವಾದಗಳೆಲ್ಲ ಮಾಡ್ತೀವಲ್ಲ, ಆಗ ಒಬ್ರು ಕ್ವೆಶನ್ ಕೇಳಿದ್ರು, ಮೇಡಮ್ ನೀವು ಲೇಟಾಗಿ ಮದುವೆ ಆದ್ರೆ ಈ ತರ ಎಲ್ಲ ಮಕ್ಕಳು ಹುಟ್ಟುತ್ತೆ ಅಂತ ಹೇಳ್ತೀರಾ. ಒಂದು ಎಕ್ಸಾಂಪಲ್ ತಗೊಂಡ್ರು ಐಶ್ವರ್ಯ ರೈ. ಈ ಸೆಲೆಬ್ರಿಟಿಗಳು ಎಲ್ಲಾರು ಅವ್ರದ್ದು ಎಲ್ಲಾದು ಮುಗಿದು ಇನ್ನ ಅವ್ರಿಗೇನು ಅಲ್ಲಿ ಅವರ ಒಂದು ಫೀಲ್ಡ್ ಅಲ್ಲಿ ಇನ್ನ ನನ್ಗೆ ಆಗಲ್ಲ, ಇನ್ನೇನು ಸಾಕು ಎಲ್ಲ, I am satisfied, I am happy with everything ಅಂತ ಆದಮೇಲೆ ಅವರು ಮದುವೆ ಅಂತ ಹೋಗ್ತಾರೆ.
ಲೇಟ್ ಮ್ಯಾರೇಜು.
ಏಕೆಂದ್ರೆ ಕೆರಿಯರ್ಗೆ ಅದರಿಂದ ತೊಂದರೆ ಆಗುತ್ತೆ. ಮೊದಲೇ ಮದುವೆ ಆದ್ರೆ ಆ ಕೆರಿಯರ್ಗೆ ಅವರ ದೇಹ ಸೌಂದರ್ಯ ಆಗ್ಬೋದು, ಬರೋ ಆಪರ್ಚುನಿಟಿಗಳಾಗ್ಬೋದು, ಎಲ್ಲ ಏರುಪೇರು ಆಗುತ್ತೆ. They can't concentrate on their family. So ಎಲ್ಲರೂ 40ರ ಮೇಲೆ 45ರ ಮೇಲೆ ಆಗ್ತಾರೆ. ನೀವ್ ಹೇಳೋ ಪ್ರಕಾರ ಅವ್ರಿಗೆಲ್ಲ ಅಬ್ನಾರ್ಮಲ್ ಮಕ್ಕಳೇ ಹುಟ್ಟಬೇಕು. ಈ ಕ್ರಿಕೆಟರ್ಸ್ ಆಗ್ಬೋದು ಎಲ್ಲರೂ. ಈಗ ಯಾರೋ ಒಂದಷ್ಟು ಜನ ಅಚೀವರ್ಸ್ ಅಂದ್ರೆ ಒಂದು ಗ್ರೂಪ್ ಆಫ್ ಪೀಪಲ್ ಅಂತ ನಾವು ಅನ್ಬೋದಲ್ವಾ, they are all ಒಂದು ನಿಧಾನಕ್ಕೆ ಮದುವೆ ಆಗ್ತಾರೆ. ಬಟ್ ಸ್ಟಿಲ್ ಅವ್ರಿಗೆ ಯಾಕೆ ಆಗ್ತಿಲ್ಲ? ನೀವ್ ಹೇಳೋದು ಪ್ರಕಾರ ಎಲ್ಲಾರ್ಗೂ ಅಬ್ನಾರ್ಮಲ್ ಮಕ್ಳು ಹುಟ್ಬೋದು ಅನ್ನೋದಾದ್ರೆ ಅವರೆಲ್ಲರೂ ಹೋಗೋಂಥದ್ದು ತುಂಬಾ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ಅವ್ರು ಎಲ್ಲಾರು ಕನ್ಸಲ್ಟ್ ಮಾಡೋದು ಲೀಲಾವತಿ ಬಾಂಬೆಲಿ ಆ ಥರದ್ದು, ಆಮೇಲೆ ಗಂಗಾರಾಮು, ದೊಡ್ಡ ದೊಡ್ಡ ಹಾಸ್ಪಿಟಲಲ್ಲಿ, ಈ ಕಾರ್ಪೊರೇಟ್ ಹಾಸ್ಪಿಟಲಲ್ಲಿ ಏನಿರುತ್ತೆ ಅಂದ್ರೆ ಜೆನೆಟಿಕ್ ಸೆಕ್ಷನ್ ಇರುತ್ತೆ.
ಅವರೆಲ್ಲ ಈ ಸ್ಕ್ರೀನಿಂಗ್
ನೀವು ಫಸ್ಟ್ ಹೋಗಿ ಈಗ ನಾನು ಕನ್ಸೀವ್ ಆಗ್ಬೇಕು ಅಂತ ಅನ್ಬೇಕಾದ್ರೆ ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಐಶ್ವರ್ಯ ರೈ ಅವರು ಕನ್ಸೀವ್ ಆಗಬೇಕು, ಮದುವೆ ಆದ್ಮೇಲೆ ಕನ್ಸೀವ್ ಆಗಬೇಕು ಅಂದಾಗ ಫಸ್ಟ್ ಮಾಡೋ ಕೆಲಸ ಅವರು ಹಾಸ್ಪಿಟಲ್ಗೆ ಹೋಗಿ ಒಬ್ರು ಗೈನಿಕ್ ಯಾರು ಇರ್ತಾರೆ ಕನ್ಸಲ್ಟ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಅವರನ್ನ ಜೆನೆಟಿಕ್ ಸೆಕ್ಷನ್ ಕಳಿಸ್ತಾರೆ. ಅಲ್ಲಿ ಅವರು ಫಸ್ಟ್ ಕೇಳೋದು ನಿಮ್ಮ ವಯಸ್ಸು ಎಷ್ಟು, ಕರೆಕ್ಟಾಗಿ ನಿಮಗೆ ಆರೋಗ್ಯವಂತ ಮಕ್ಕಳು ಹುಟ್ಟ ಏಜು 22ರಿಂದ 30. ಅದ್ರ ಮೇಲೆ ರಿಸ್ಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು 40, 45 ಅಂತಂದ್ರೆ 1 in 20, 20 ಮಕ್ಕಳಲ್ಲಿ ಈಗ 22 ವರ್ಷದಲ್ಲಿ 1 in 2000 ಅಂತ ಇರುತ್ತೆ. 25 ವರ್ಷ, 25 ವರ್ಷ ಈಗ ಒಂದು ಮಹಿಳೆಗಿದೆ ಅಂದ್ರೆ ಆಕೆಗೆ ಅಬ್ನಾರ್ಮಲ್ ಮಗು ಹುಟ್ಟುವ ಸಾಧ್ಯತೆ 2000ದಲ್ಲಿ ಒಂದು.
ಒಂದು.
ಅದು ತುಂಬಾ ಕಮ್ಮಿ, ರಿಮೋಟ್. ಅದು ಜಾಸ್ತಿ ಆಗ್ದಂಗೆ 40 ವರ್ಷ, 45 ವರ್ಷಕ್ಕೆ 20ರಲ್ಲಿ ಒಂದಾಗುತ್ತೆ. 2000ದಿಂದ 20 ಮಕ್ಕಳಲ್ಲಿ ಒಂದು ಆ ಥರ ಮಗು ಹುಟ್ಟುವ ಸಾಧ್ಯತೆ ಆ ಮಹಿಳೆಗೆ ಇರುತ್ತೆ.
ಅಯ್ಯೋ.
ಸೊ ಇಮಿಡಿಯೇಟ್ ಆಗಿ ಅವ್ರು ಏನ್ ಮಾಡ್ತಾರೆ, ಜೆನೆಟಿಕ್ ಕೌನ್ಸಿಲರು, ಜೆನೆಟಿಸ್ಟ್ ಎಲ್ಲ ಇರ್ತಾರಲ್ಲ, ಇವ್ರ ಏಜ್ ನೋಡ್ತಾರೆ, ಪ್ರಾಬಬಿಲಿಟಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಓ, ಈ ತರ ಸಾಧ್ಯತೆ ಇದೆ. ಸೊ ಫಸ್ಟ್ ಡೇ 1 ಇಂದ, ಕನ್ಸೀವ್ ಆದಾಗಿಂದ ಮಗು ಡೆಲಿವರಿ ಆಗೋವರೆಗೂ ಕಂಟಿನ್ಯೂಸ್ ಸರ್ವೆಲೆನ್ಸ್, ಕಂಟಿನ್ಯೂಸ್ ಮಾನಿಟರಿಂಗ್ ಇರುತ್ತೆ. ಅವ್ರು ಕನ್ಸೀವ್ ಆದ್ರ ಇಮಿಡಿಯೇಟ್ ಆಗಿ ಪ್ರೀನೇಟಲ್ ಡಯಾಗ್ನೋಸಿಸ್ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಇದೆ. ನೀವು ಅದನ್ನ ಮಾಡಿಸಿದ್ರೆ ನಿಮಗೆ ಅದರಲ್ಲಿ ಆಮ್ನಿಯೋಸೆಂಟಸಿಸ್, ಕೊರಿಯನಿಕ್ ವಿಲೈ ಸ್ಯಾಂಪ್ಲಿಂಗ್, ಕಾರ್ಡೋಸೆಂಟಸಿಸ್ ಎಲ್ಲ ಬೇಕಾದಷ್ಟಿದೆ, ಮಾರ್ಕರ್ಸ್ಗಳಿದೆ. ಅದರಲ್ಲಿ ಯಾವ್ದಾದ್ರು ಒಂದು ಮಾಡಿದ ತಕ್ಷಣ ಗೊತ್ತಾಗೋಗುತ್ತೆ ಮಗು ನಾರ್ಮಲ್, ಅಬ್ನಾರ್ಮಲ್. ನಾರ್ಮಲ್ ಆಗಿದ ತಕ್ಷಣ ಕಂಟಿನ್ಯೂ ಮಾಡ್ತಾರೆ. ಅಬ್ನಾರ್ಮಲ್ ಆದ್ರೆ ಅದನ್ನ ಅಬಾರ್ಟ್ ಮಾಡ್ತಾರೆ. ಈ ಸೆಲೆಬ್ರಿಟಿಗಳಿಗೆಲ್ಲ ಹುಟ್ಟಿರೋ ಮಕ್ಕಳು ಎಷ್ಟನೇ ಮಕ್ಕಳು ಅಂತ ನಮಗೆ ಗೊತ್ತಿದ್ಯಾ? ಎಷ್ಟು ಅಬಾರ್ಟ್ ಆಗಿರ್ಬೋದು?
ಹಂಗಂತೀರಾ?
ಆಗಿರುತ್ತೆ, ನ್ಯಾಚುರಲ್ ಅದು. ಎಷ್ಟು ಅಬಾರ್ಟ್ ಆಗಿರ್ಬೋದು ನಮ್ಗೇನ್ ಗೊತ್ತು?
ನಮಗ್ ಆಗಿದ್ದು ಒಂದು ನ್ಯೂಸ್ ಗೊತ್ತಾಗಿರುತ್ತೆ.
ನಾವು ನೋಡ್ತಿರೋದು ಟಿಪ್ ಆಫ್ the iceberg. ಮೇಲ್ಗೆ ಕೆಳಗಡೆ ದೊಡ್ಡ ಮೌಂಟೇನ್ ಇದೆ, ನಮ್ಗೆ ಕಾಣ್ತಿರೋದು ಮೇಲಿಂದಷ್ಟೇ ಅಲ್ವಾ? ಈಗ ನೋಡಿ, ಕ್ಯಾನ್ಸರ್ ಬಂದಿರೋಂಥ ಸೆಲೆಬ್ರಿಟಿಗಳು ವಾಸಿ ಮಾಡ್ಕೊಂಡ್ಬಿಡ್ತಾರೆ ಆರಾಮಾಗಿ.
ಹೌದು ಹೌದು. ಇದು ಸಾಮಾನ್ಯರು ತುಂಬಾ ಜನ ಹೇಳ್ತಾರೆ, ಅವ್ರ ಹತ್ರ ದುಡ್ಡಿದೆ, ಅವ್ರು ವಾಸಿ ಮಾಡ್ಕೊಂಡ್ಬಿಟ್ರು, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಸಫರ್ ಮಾಡ್ತಾ ಇದೀವಿ.
ಹೌದು, ಏನಕ್ಕೆ ಅಂತಂದ್ರೆ ಹೌದು, ಮೊನೊಕ್ಲೋನಲ್ ಆಂಟಿಬಾಡೀಸ್, ಆಂಟಿಬಾಡಿಗಳು ಎಂತ ಟೇಲರ್ ಮೇಡ್ ಮೆಡಿಸನ್ ಇದೆ ಅಂತಂದ್ರೆ ಎಷ್ಟು ಚೆನ್ನಾಗಿ ಅದನ್ನ ಕ್ಯೂರ್ ಮಾಡ್ಬೋದು. ಬಟ್ ಏನು, ವೆರಿ ಎಕ್ಸ್ಪೆನ್ಸಿವ್. ನೀವು ಒಂದು ಕೋರ್ಸ್, ಈಗ ಒಂದು ಕೋರ್ಸ್ ಅದು ಇಮ್ಯುನೋ ಇದು ಅಂತ ಮಾಡ್ತಾರಲ್ವಾ, ಅದ್ರದ್ದು ಥೆರಪಿಗಳು, ಒಂದು ಸೈಕಲ್ಗೆ ನಿಮ್ಗೆ 16 ಲಕ್ಷ ಆಗುತ್ತೆ ಒಂದು ಸೈಕಲ್. ಅಂತದ್ದು ನೀವು ಒಂದು 8 ಸೈಕಲ್ ತಗೋಬೇಕಾಗ್ಬೋದು, 6 ಸೈಕಲ್. ಎಲ್ಲಿಂದ ತರ್ತೀರ ದುಡ್ಡು? ಆಮೇಲೆ ಇದು ಏಜ್ ರಿಲೇಟೆಡ್ ಪ್ರಾಬ್ಲಮ್ ಕ್ಯಾನ್ಸರ್. ನಾನು ಅದ್ರ ಮೇಲೆ ಒಂದು ಬುಕ್ ಬರ್ದಿದ್ದೀನಿ ಕ್ಯಾನ್ಸರ್ ಮೇಲೆ. ಕ್ಯಾನ್ಸರ್ ಅಂದ್ರೆ ಏನು, ಅದು ಹೇಗೆ ಬರುತ್ತೆ, ದೇಹದ ಒಳಗಡೆ ಏನೇನು ಬದಲಾವಣೆ ಆಗುತ್ತೆ, ತುಂಬಾ ಲೇಮನ್ ಲ್ಯಾಂಗ್ವೇಜ್. ಈಗ ನೀವು ಓದಿದ್ರು ಒಂದು ಸ್ಟೋರಿ ತರ ಓದಿಸ್ಕೊಂತಾ ಹೋಗುತ್ತೆ ಅದು ನಿಮ್ಮನ್ನ. ಆಮೇಲೆ ನಿಮ್ಗೆ ಎಷ್ಟು ನಾಲೆಡ್ಜ್ ಬಂದ್ಬಿಡುತ್ತೆ ಅಂದ್ರೆ ನಿಮ್ಗೆ ನೀವು ಇನ್ನು ಯಾರಿಗಾರು ಬೇಕಾದ್ರೆ ಹೇಳ್ಬೋದು, ಓ ಇದು this is this ಅನ್ನೋ ಥರ ಕನ್ನಡದಲ್ಲಿದೆ ಅದು. ಹಾಗಾಗಿ ಈ ಕ್ಯಾನ್ಸರ್ ನೋಡಿ ಎಲ್ಲರಿಗೂ ವಾಸಿ, ಅದು ಹೆಂಗಾಯ್ತು, ಯಾಕಾಗಲ್ಲ ಅಂದ್ರೆ ಅವರೆಲ್ಲ ಫಸ್ಟ್ ಬಿಗಿನಿಂಗ್ ಅಲ್ಲೇ ಕನ್ಸಲ್ಟ್ ಮಾಡ್ತಾರೆ, ಟ್ರೀಟ್ಮೆಂಟ್ ತಗೊಂತಾ ಇರ್ತಾರೆ. ಆಮೇಲೆ ಮಗು ಅಬ್ನಾರ್ಮಲ್ ಅಂದ್ರೆ ಅಬಾರ್ಟ್ ಮಾಡ್ಕೊಂಡಿರ್ತಾರೆ, ಒಂದ್ ಸ್ವಲ್ಪ ಟೈಮ್ ಗ್ಯಾಪ್ ಕೊಡ್ತಾರೆ, ಪುನಃ ಕನ್ಸೀವ್ ಆಗ್ತಾರೆ, ಪುನಃ ಅಬ್ನಾರ್ಮಲ್ ಇದ್ರೆ ಪುನಃ ಅಬಾರ್ಟ್ ಆಗಿರುತ್ತೆ, ಪುನಃ ಇದು ಎಷ್ಟೇ ಅಲ್ಲ, ಎಷ್ಟು ಜನಕ್ಕೆ ಏನಾಗಿದೆ ಗೊತ್ತಿಲ್ಲ ನಮ್ಗೆ.
ಆಗಿರೋ ಸಾಧ್ಯತೆಗಳಿರುತ್ತೆ.
ಆಗಿರೋ ಸಾಧ್ಯತೆ ತುಂಬಾ ಇದೆ. ಏಕೆ ಅಂತಂದ್ರೆ ಏಜ್ ಆದ್ಮೇಲೆ this is very common.
1 in 20 ಅಂದ್ರೆ
ಈಗ ನೋಡಿ, ಈಗ ಭಾವನಾ ಅವರು IVF ಇದ್ರಲ್ಲಿ ಮಾಡಿದ್ರಲ್ಲ, ಎರಡು ಮಗುಲಿ ಒಂದು ಸತ್ತೋಯ್ತದು ಅಲ್ವಾ?
ಹೌದು. ಹೌದು.
ಏಕೆಂತಂದ್ರೆ ಚೆನ್ನಾಗಿ ಮಾನಿಟರ್ ಮಾಡ್ತಾನೆ ಇದ್ರು. ಮಾನಿಟರ್ ಮಾಡಿದ್ರು ಆಯ್ತು ಅಂತಂದ್ರೆ ಹರ್ ಏಜ್ ವೋಂಟ್ ಪರ್ಮಿಟ್.
ಆ ಯೂಟ್ರಸ್ ಅಷ್ಟು ವಯಸ್ಸಿನಲ್ಲಿ ಎರಡೆರಡು ಪ್ರೆಗ್ನೆನ್ಸಿನ ತಡೆಯೋ ಶಕ್ತಿ ಇಲ್ಲದೆ ಇರ್ಬೋದು.
ಕ್ಯಾರಿ ಮಾಡುವಷ್ಟು.
That could be one of the reason ಅಲ್ವಾ?
ಹೌದು.
ಆ ಥರ ಎಷ್ಟೇ ಅಡ್ವಾನ್ಸ್ ಆಗಿ ಏನೇ ಆದರೂ ದೇಹನೂ ಅದಕ್ಕೆ ಸ್ಪಂದಿಸ್ಬೇಕಲ್ವಾ? ಹಾಗಾಗಿ ಅಡ್ವಾನ್ಸ್ಡ್ ಮೆಟರ್ನಲ್ ಏಜ್, ತಾಯಿಯ ವಯಸ್ಸು, ತಂದೆದ್ ಬರಲ್ಲ ಇಲ್ಲಿ, ತಾಯಿಯ ವಯಸ್ಸು, ಈ ಥರ ಮಕ್ಕಳು ಹುಟ್ಟಿದ್ರೆ ತಾಯಿಯ ವಯಸ್ಸು ನೇರ ಕಾರಣ ಅದಕ್ಕೆ ಅಂತ ವೆಲ್ ಎಸ್ಟಾಬ್ಲಿಷ್ಡ್ ಫ್ಯಾಕ್ಟರ್ ಇಡೀ ಜಗತ್ತಿನಲ್ಲಿ ಎಸ್ಟಾಬ್ಲಿಷ್ ಆಗಿರುವಂಥದ್ದು.
ಲೇಟ್ ಮ್ಯಾರೇಜಸ್ ಅಲ್ಲಿ.
ಈ ಥರ ಮಕ್ಕಳು ಹುಟ್ಟೋದಕ್ಕೆ ಕಾರಣ ತಾಯಿಯ ಹೆಚ್ಚಾದ ವಯಸ್ಸು. ಹೆಚ್ಚಾದಾಗ ಅಲ್ಲಿ ನಾನ್ ಡಿಸ್ಜಂಕ್ಷನ್ ಅಂತ ಒಂದು ಪ್ರಾಸೆಸ್ ನಡೆಯುತ್ತೆ. ನಾನ್ ಡಿಸ್ಜಂಕ್ಷನ್ ಪ್ರಾಸೆಸ್ ಇಂದ ಅಂದ್ರೆ ವರ್ಣತಂತುಗಳು ಎರಡು ಜೀವಕೋಶಗಳಿಗೆ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಲ್ಲ, ಒಂದು ಜಾಸ್ತಿ ಆಗುತ್ತೆ, ಒಂದು ಕಮ್ಮಿ ಆಗುತ್ತೆ. ಎರಡು ಅನ್ಈಕ್ವಲ್ ಆಗಿರೋದ್ರಿಂದ ಅಂತಹ ಮೊಟ್ಟೆಯ ಜೊತೆ ವೀರ್ಯಾಣು ಏನಾದರೂ ಒಂದು ಫ್ಯೂಷನ್ ಆದ್ರೆ ಹುಟ್ಟುವ ಮಕ್ಕಳಲ್ಲಿ ಈ ರೀತಿಯ ನಾವು ವರ್ಣತಂತುವಿಗೆ ಸಂಬಂಧಿಸಿದಂತಹ ಅದು ನಂಬರಲ್ಲಿ ಚೇಂಜ್ ಆಗಿರ್ಬೋದು, ಸ್ಟ್ರಕ್ಚರಲ್ಲಿ ಚೇಂಜ್ ಆಗಿರಬಹುದು, ಈ ಥರದ ಬೇಕಾದಷ್ಟಿದೆ ಇದರಲ್ಲಿ. ನಾನು ಸುಮ್ಮನೆ ಒಂದಷ್ಟು ಎಕ್ಸಾಂಪಲ್ ಹೇಳಿದೆ, ಕಾಮನ್ ಆಗಿ ನಾವು ನೋಡೋ ಅಂಥದ್ದು ಡೌನ್ ಸಿಂಡ್ರೋಮ್ ತುಂಬ ಕಾಮನ್. ಅದು ಹೊರತಾಗಿ ಬೇಕಾದಷ್ಟು ಈ ಥರದ್ದು ವರ್ಣತಂತುವಿನ ವ್ಯತ್ಯಾಸದ ಕಾಯಿಲೆಗಳು ಅಂತ ಕರಿತೀವಿ. ಈ ಅಡ್ವಾನ್ಸ್ ಮೆಟರ್ನಲ್ ಏಜ್ ತಾಯಿ, ಈಗ ಅದಕ್ಕೆ ನಾನು ಸಾಮಾನ್ಯವಾಗಿ ಹೇಳೋದು, ಈಗ ಜನರೇಷನ್ ಅವರು ಎಲ್ಲ Postpone ಮಾಡ್ಕೊಂಡು ಹೋಗ್ತಾರೆ ಅಲ್ವಾ?
Yes please. ನಾನು ಅದನ್ನೇ ನಿಮಗೆ ಕೇಳಬೇಕು ಅನ್ಕೋತಾ ಇದ್ದೆ, ಒಂದು ಫ್ಲೋ ಕಟ್ ಮಾಡೋದು ಬೇಡ ಅಂತ. ಈಗ ಲೇಟ್ ಆಗಿ ಮದುವೆ ಆಗಿ ಮಗು ಲೇಟ್ ಆಗೋದು ಒಂದು, ಮದುವೆ ಬೇಗ ಆದ್ರೂ ಮಗು ಲೇಟ್ ಆಗೋದು ಇನ್ನೊಂದು. ಸೊ ಎರಡರದ್ದು ಸೇಮ್ ರೆಪರ್ಕಷನ್, ಸೇಮ್ ರೆಪರ್ಕಷನ್.
ಎರಡರದ್ದು ಸೇಮೇ, ಎರಡು ಸೇಮೇನೆ ನಿಮ್ಗೆ. ಈಗ ನೀವು ಬೇಗ ಮದುವೆ ಆಗಿ ನಿಧಾನಕ್ಕೆ ಅಂತ ಅಂದ್ರೆ ಕನ್ಸೀವ್ ಆಗ್ಬೇಕಾದ್ರೆ ಬಿಡುಗಡೆಯಾಗುವ ಅಂಡಾಣು, ಅಥವಾ ಲೇಟಾಗಿ ಮದುವೆ ಆಗಿ ಆಯ್ತು ಒಂದು 35 ವರ್ಷ 40 ವರ್ಷಕ್ಕಾಗಿ ನೆಕ್ಸ್ಟ್ ಇಯರ್ ಅಲ್ಲೇ ಕನ್ಸೀವ್ ಆಗ್ತೀನಿ ಅಂದ್ರೆ ಎರಡರದ್ದು ಒಂದೇ.
ಮಗು ಆಗುವ ಏಜ್ ಮ್ಯಾಟರ್ಸ್.
ಆವಾಗ ಕನ್ಸೀವ್ ಆಗುತ್ತಲ್ಲ, ಆ ವಯಸ್ಸು ಬಹಳ ಮುಖ್ಯ. ಅದು.